ಟೇಸ್ಟ್ನ ಕಾಲಿಂದ ಮಾಡ್ತವೆ. ಹೌದು, ಇಲ್ಲಿ ನೋಡಿ,
ಟೇಸ್ಟ್ ನ ನಾವು ನೋಡ್ದಂಗೆ ಎಲ್ಲ ಪ್ರತಿಯೊಂದು ಮೌತ್ ಪಾರ್ಟಲ್ಲಿ.
ಮೌತ್ ಪಾರ್ಟಲ್ಲೇ ಹೇಳ್ತಾರೆ, ಬಟ್ ಇದರೊಳಗೆ ಆ ಟೇಸ್ಟ್ ಸೆನ್ಸರ್ಸ್ ಕಾಲಲ್ಲಿರುತ್ತೆ.
ಓಕೆ.
ಸೊ ನಾವು ಬಟರ್ಫ್ಲೈಸ್ ಸೈಜ್ನ ವಿಂಗ್ ಸ್ಪ್ಯಾನ್ ಅಂತ ಹೇಳ್ತೀವಿ.
ಹ್ಮ್.
ಸೊ ಅಂದರೆ ಈ ಟಿಪ್ಪಿಂದ ಈ ಟಿಪ್ ತನಕ ಇರುವಂಥ ಸೈಜ್ ಬೇಸಿಸ್ ಮೇಲೆ ನಾವು ಲಾರ್ಜೆಸ್ಟ್ ಮತ್ತು ಸ್ಮಾಲೆಸ್ಟ್ ಹೇಳ್ತೀವಿ.
ಹ್ಮ್.
ಲಾರ್ಜೆಸ್ಟ್ ಬಂದು 7.4 ಇಂಚ್. ಆ ಸೀಸನಲ್ಲೂ ಎಲ್ಲ ಬಟರ್ಫ್ಲೈಸ್ಗಳು ಕೂಡ ಬರೋದಿಲ್ಲ.
ಹ್ಮ್.
ಹಾಗಾಗಿ ನಮ್ಮಲ್ಲಿ ಏನು ಬ್ರೀಡ್ ಮಾಡೋ ಟೈಮಲ್ಲಿ ನ್ಯಾಚುರಲಿ ಡೆತ್ ಆಗುತ್ತಲ್ಲ, ಅಂಥ ಬಟರ್ಫ್ಲೈನ ಪಿನ್ ಮಾಡ್ತೀವಿ.
ಹ್ಮ್.
ಅಲ್ಲಿ ಇರೋ ಹಾಗೆ ಅರೌಂಡ್ 140 ಮಿಲಿಯನ್ ಇಯರ್ಸ್ ಎಗೋನೇ ನಮ್ಮಲ್ಲೇನು ಬಟರ್ಫ್ಲೈಸ್ ಎವಾಲ್ವ್ ಆಗಿದೆ. ಸೊ ನಾವು ತುಂಬ ರೀಸೆಂಟಾಗಿ ಬಂದವರು ಆ ಕಂಪ್ಯಾರಿಟಿವ್ಲಿ.
ಅಂದ್ರೆ ನಮ್ಗಿಂತ ಮುಂಚೆನೆ ಚಿಟ್ಟೆಗಳು ಕಾಲಿಟ್ಟಿದ್ದು ಈ ಭೂಮಿಗೆ.
ಮುಂಚೆನೇ ಬಂದಿದ್ದಾವೆ. ಹೌದು. ಸೊ ನಮಗೇನಂತಂದರೆ, ನಾನು ನಿಮ್ಮನ್ನ ನೋಡಿದ ತಕ್ಷಣ ನೀವು ಹೋಲಾಗಿ ಕಾಣ್ತೀರಾ, ಬಟ್ ಬಟರ್ಫ್ಲೈಸ್ ಹಂಗಲ್ಲ.
ಹ್ಮ್. ಹ್ಮ್.
ಬಟರ್ಫ್ಲೈ ವಿಷನ್ ನೋಡಿ, ಚಿಕ್ಕ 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 ಚಿಕ್ಕದಾಗಿ ಬಟರ್ಫ್ಲೈ ಇಮ್ಯಾಜಿನ್ ಮಾಡಿಕೊಂಡು, ಸೊ ಅದನ್ನು ಬ್ರೈನ್ಗೆ ಹೋಗಿ ಅಲ್ಲಿ ಪಿಕ್ಚರೈಸ್ ಮಾಡಿಕೊಂಡು ಅವುಗಳು ನೋಡ್ತವೆ.
ಹ್ಮ್.
ಸೊ ಇದು ನಮ್ಮ ಹ್ಯೂಮನ್ ವಿಷನ್.
ಓ,
ಎರಡು ಫ್ಲವರ್ ಇತ್ತು ಅಂದರೆ ನಮಗೆ ಹಿಂಗೆ ಕಂಡ್ರೆ ಬಟರ್ಫ್ಲೈಸ್ಗದು ಹೀಗೆ ಕಾಣಿಸುತ್ತೆ.
ಕಾಣಿಸುತ್ತೆ.
ಬಂದ ತಕ್ಷಣ ಅವಕ್ಕೆ ನಿಂತ್ಕೊಂಡು ತಮ್ಮ ವಿಂಗ್ಸ್ನ ಫುಲ್ ಸ್ಪ್ರೆಡ್ ಮಾಡಿಬಿಟ್ಟು ಡ್ರೈ ಮಾಡ್ಕೊಳ್ತವೆ.
ಓಕೆ.
ಡ್ರೈ ಮಾಡ್ಕೊಂಡ ಮೇಲೆ ಅವು ಹಾರೋದು. ರೆಕ್ಕೆಗಳು ಬಂದು 2 ಪೇರ್ಸ್, ಅಂದರೆ 4 ಲೆಗ್ ಏನು ರೆಕ್ಕೆ ಇರುತ್ತೆ, 6 ಕಾಲ್ಗಳಿರುತ್ತೆ. ಚಿಟ್ಟೆ ಹೇಗೆ ಹೊರಗೆ ಬರುತ್ತೆ ಅನ್ನೋದನ್ನು ಕೂಡ ಜನ ನೋಡ್ತಾರೆ.
ಓಕೆ.
ಸೊ ಚಿಟ್ಟೆಗೆ ಲೈಟ್ ಬೇಕಾ? ಖಂಡಿತ ಬೇಕು. ಬೆಳಕು ಬೇಕು, ಟೆಂಪರೇಚರು ಬೇಕು.
ಏನು ಇವೆರಡಕ್ಕೂ ನಾವು ನೋಡಿದ್ರೆ ಎರಡೂನು ಚಿಟ್ಟೆ ತರನೇ ಕಾಣಿಸ್ತಾ ಇದೆ.
ಹಾಂ, ಚಿಟ್ಟೆ ಥರನೇ ಕಾಣುತ್ತೆ.
ಹ್ಮ್.
ಸೊ ಒಂದು ಇವೆಲ್ಲ ನೈಟ್ ಟೈಮ್ ಆ್ಯಕ್ಟಿವ್ ಇರುವಂಥದ್ದು.
ಹ್ಮ್.
ಸೊ ಇವೆಲ್ಲ ಹಗಲ್ ಟೈಮ್ ಆ್ಯಕ್ಟಿವ್ ಇರುತ್ತೆ. ಸೊ ಆಮೇಲೆ ಆ್ಯಂಟನ ನೋಡಿದ್ರೆ ಒಂದು ಕಡ್ಡಿ ಥರ ಬಂದು ಮುಂದೆ ಕ್ಲಬ್ ಶೇಪ್ ಅಂತ ಹೇಳ್ತೀವಿ, ಸ್ವಲ್ಪ ಗುಂಡುಗಿರುತ್ತೆ.
ಓಕೆ. ಹ್ಮ್. ಹ್ಮ್.
ಇವುಗಳಿಗೆ ಫೆದರ್ ಥರ, ಒಂಥರ ಬಾಚಣಿಗೆ ಥರ ಅಥವಾ ಹಕ್ಕಿಗಳದ್ದು ಫೆದರ್ ಇರುತ್ತಲ್ಲ ಆ ಥರ ಬರುತ್ತೆ.
ಹ್ಮ್. ಇಲ್ಲಿ.
ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ.
ಸೊ ಚಿಟ್ಟೆನ ಎಲ್ಲರೂ ಇಷ್ಟಪಡ್ತಾರೆ. ಆದರೆ ತಮ್ಮ ಮನೆ ಕರಿಬೇವಿನ ಗಿಡದಲ್ಲೋ ಅಥವಾ ನಿಂಬೆ ಗಿಡದಲ್ಲೋ ಹುಳ ಬಂತು ಅಂತಂದ್ರೆ ಸ್ಪ್ರೇ ಮಾಡಿಬಿಡ್ತಾರೆ. ಯಾಕೆ ಅಂತ ಅಂದರೆ ಕೆಲವು ಚಿಟ್ಟೆಗಳಂದ್ರೆ ಎಕನಾಮಿಕಲಿ ಇಂಪಾರ್ಟೆಂಟ್ ಪ್ಲಾಂಟ್ಸ್ ಮೇಲೆ ಫೀಡ್ ಮಾಡ್ತವೆ. ಫಾರ್ ಎಕ್ಸಾಂಪಲ್ ನಮಗೆ ಮರ್ಮೋನ್ ಆಗಿರ್ಬೋದು, ಕಾಮನ್ ಲೈಮ್ ಆಗಿರ್ಬೋದು, ಅಥವಾ ಬ್ಲೂ ಮಾರ್ಮೋನ್ ಆಗಿರ್ಬೋದು. ಅವೆಲ್ಲ ಏನಂತಂದರೆ ಕರಿಬೇವಿನ ಗಿಡ ಯಾವುದು ಕಾಮನ್ ಮರ್ಮೋನ್ ಕರಿಬೇವು ಮತ್ತು ನಿಂಬೆ ಮೇಲೆ ಮೊಟ್ಟೆ ಇಟ್ಟರೆ, ಬ್ಲೂ ಮರ್ಮೋನ್ ಮತ್ತು ಲೈಮು ನಿಂಬೆ ಗಿಡದ ಮೇಲೆ ಮೊಟ್ಟೆ ಇಡುತ್ತೆ. ಸೊ ನಿಂಬೆ ಗಿಡ ಚೆನ್ನಾಗಿ ಬರಬೇಕು ಅಂತ ಹೇಳಿ ಸ್ಪ್ರೇ ಮಾಡಿಬಿಡ್ತಾರೆ. ಸೊ ಹಂಗೆ ಸ್ಪ್ರೇ ಮಾಡಿದಾಗ ಮರಿಹುಳು ಮತ್ತು ಪ್ಯೂಪ ಡ್ಯಾಮೇಜ್ ಆಗ್ತವೆ. ಸೊ ಹಾಗಾಗಿ ನಾವಿಲ್ಲಿ ಏನು ಮಾಡ್ತಾ ಇದ್ವಿ, ಬರೀ ಚಿಟ್ಟೆ ತೋರಿಸೋದ್ರ ಜೊತೆಗೆ ನೀವು ಬಂದ್ರಾಗ ನೋಡಿದಾಗ ತೋರಿಸಿದ್ರು ನಮ್ಮಲ್ಲಿ ಪ್ಯೂಪಾ ನೋಡಿ, ಲಾರ್ವಾ ನೋಡಿ ಅಂತ. ಸೊ ಜನಗಳಿಗೆ ನಾವು ಲಾರ್ವಾ ಮತ್ತು ಪ್ಯೂಪಾ ತೋರಿಸಿರೋ ಉದ್ದೇಶ ಏನಂದ್ರೆ, ಇವೆರಡನ್ನೂ ಕನ್ಸರ್ವ್ ಮಾಡಿದ್ರೆ ನಿಮ್ಮ ಗಾರ್ಡನಲ್ಲಿ ಚಿಟ್ಟೆ ಹಾರಾಡುತ್ತೆ. ಸೊ ಇಲ್ಲಿಂದ ಬಂದು ಕೇಳ್ಕೊಂಡು ಹೋದವ್ರು ಎಷ್ಟೋ ಜನ ಬಟರ್ಫ್ಲೈ ಫ್ರೆಂಡ್ಲಿ ಗಾರ್ಡನ್ನ ಡೆವಲಪ್ ಮಾಡಿದ್ದಾರೆ. ಅಂದರೆ ತಮ್ಮ ಗಾರ್ಡನಲ್ಲಿ ಯಾವುದೇ ತರಹದ ಕೆಮಿಕಲ್ ಪೆಸ್ಟಿಸೈಡ್ಸ್ ಆಗಿರ್ಬೋದು, ಫಂಜಿಸೈಡ್ಸ್ ಆಗಿರ್ಬೋದು, ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಮ್ಮಲ್ಲೂ ಚಿಟ್ಟೆ ಬರ್ತಾ ಇದಾವೆ ಅಂತ ಬಂದು ಹೇಳಿರೋರು ಕೂಡ ಇದ್ದಾರೆ ನಮ್ಮಲ್ಲಿ.
ಓ, ಗ್ರೇಟ್.
ಸೊ ಹಾಗಾಗಿ ನಾವು ಪ್ಯೂಪಾನು ಕೂಡ ಡಿಸ್ಪ್ಲೇ ಮಾಡ್ತೀವಿ. ಸೊ ಇಲ್ಲಿ ಇನ್ನೊಂದೇನಂದ್ರೆ ಚಿಟ್ಟೆ ಹೇಗೆ ಹೊರಗೆ ಬರುತ್ತೆ ಅನ್ನೋದನ್ನು ಕೂಡ ಜನ ನೋಡ್ತಾರೆ.
ಓಕೆ.
ಯಾವ ರೀತಿ ಮೇಡಮ್? ಅಂದ್ರೆ ನಮಗೆ ಇಲ್ಲಿ ಕಾಣಿಸ್ತಾ ಇದೆ, ಸೆಲ್ನ ಫುಲ್ ಓಪನ್ ಮಾಡ್ಕೊಂಡ್ ಬರುತ್ತಾ ಹೇಗೆ ಏನು ಅಲ್ಲಿ?
ಹೌದು, ಅಲ್ಲೊಂದು ಓಪನ್ ಆಗಿದೆ ನೋಡಿ, ಒಂದು ಬ್ಯಾಕ್ ಸೈಡ್ ಇಂದ ಹಿಂಗೆ ಕಟ್ ಆಗಿರುತ್ತೆ. ಸೊ ಆ ಏನು ಒಂದು ಹೋಲ್ ಕ್ರಿಯೇಟ್ ಆಗಿರುತ್ತೆ, ಅದರಿಂದ ಬಟರ್ಫ್ಲೈ ಹೊರಗೆ ಬರುತ್ತೆ. ಸೊ ಇಲ್ಲಿ ಎರಡು ಬಂದಿರೋದು ಕೂಡ ಅಲ್ಲೊಂದಿದೆ ಪ್ಯೂಪ, ಇನ್ನೊಂದು ಆ ಕಡೆ ಇದೆ ನೋಡಿ. ಸೊ ಆ ಪ್ಯೂಪಗಳಿಂದ ಹೊರಗೆ ಬಂದಿರೋ ಬಟರ್ಫ್ಲೈಸ್ ಇವು.
ಅಂದ್ರೆ ಗ್ರೀನ್ ಇಂದ ಈ ತರ ಬ್ಲಾಕ್ ಕಲರ್ ಬರೋವರೆಗೂ.
ಹೌದು ಹೌದು
ವೈಟ್ ಆಗಿದೆ ಗೊತ್ತಾ, ಇಲ್ಲಿ ವೈಟ್ ಆಗಿದೆ.
ಹಾ ಹಾ ಹಾ
ಅದು ಬಂದಿದೆ ಅಂತ ಅರ್ಥ.
ಓಕೆ.
ಗ್ರೀನ್ ಇರೋದು ಇನ್ನು ನಾಳೆ ಬರುತ್ತದೆ ಅನ್ನೋದು
ಹಾ, ನಾಳೆ ಬರುತ್ತೆ ಅಂತ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಇಂಥ ದಿನ ಬರುತ್ತೆ ಅಂತ.
ಹೌದು. ಈಗ ಅಲ್ಲೊಂದು ನೋಡಿ,
ನಮ್ಗೆ ಗೊತ್ತಾಗುತ್ತೆ, ನಾವು ಎಂಟ್ರಿ ಮಾಡ್ಕೊಂತೀವಿ.
ಹ್ಮ್
ಅಲ್ಲಿ ಬ್ಯಾಕ್ ಸೈಡ್ ಸ್ವಲ್ಪ ಬ್ಲ್ಯಾಕಿಶ್ ಟರ್ನ್ ಆಗಿದೆ.
ಹ್ಮ್
ಸೊ ಯೂಶಲಿ ಏನಂದ್ರೆ ಆ ಗ್ರೀನ್ ಇರುವಂತದ್ದೇನು ಪ್ಯೂಪಾ ಇದೆ ಅಲ್ಲ, ಔಟರ್ ಲೇಯರ್ ಸ್ವಲ್ಪ ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಆಗಿ ಟರ್ನ್ ಆದಾಗ ಬಟರ್ಫ್ಲೈ ಎಮರ್ಜ್ ಆಗುತ್ತೆ.
ಓಕೆ.
ಸೊ ವಿಂಗ್ ಫಾರ್ಮೇಶನ್ ಕಾಣಿಸುತ್ತೆ.
ಈ ಟೈಮಲ್ಲಿ ಇವುಗಳಿಗೆ ವೆದರ್ ಹೇಗಿರ್ಬೇಕು ಇಂಥ ಸಮಯದಲ್ಲಿ ಚಿಟ್ಟೆ ಹೊರಗಡೆ ಬರ್ಬೇಕು?
ಅದೇ ಆಪ್ಟಿಮಮ್ ಟೆಂಪರೇಚರ್, ನಮಗೆ ಮಾಯಿಶ್ಚರ್ ಟೆಂಪರೇಚರ್ ಆಪ್ಟಿಮಮ್ ಇದ್ದಾಗ ಮಾತ್ರ ಎಲ್ಲಾ ಬಟರ್ಫ್ಲೈ ಆಕ್ಟಿವಿಟಿನೂ ಕೂಡ ನಾರ್ಮಲ್ ಆಗಿರುತ್ತೆ.
ಇದು ಹೊರಗಡೆ ಬಂದ ತಕ್ಷಣ ಚಿಟ್ಟೆ ಇಷ್ಟು ದೊಡ್ಡದಾಗಿ ಬಂದ್ಬಿಡುತ್ತಾ?
ಹೌದು.
ಓ, ಚಿಕ್ಕದ.
ಸೊ ಆ ವಿಂಗ್ಸ್ ಏನಾಗಿರುತ್ತೆ, ಫುಲ್ ಫೋಲ್ಡ್ ಆಗಿ ಇರುತ್ತೆ.
ಓಕೆ.
ಸೊ ಹೊರಗೆ ಬಂದಾಗ ವಿಂಗ್ಸ್ ಕಂಪ್ಲೀಟ್ ವೆಟ್ ಇರುತ್ತೆ, ಒದ್ದೆ ಒದ್ದೆ ಇರುತ್ತೆ. ಸೊ ಅವೇನ್ ಮಾಡ್ತವೆ, ಸೊ ಇವ್ರು ಇದಕ್ಕೆ ಪ್ಯೂಪನ ಹಂಗೆ ಕೆಳಗೆ ಹಾಕ್ಬೋದಿತ್ತು, ಬಟ್ ಕೆಳಗೆ ಹಾಕದೆ ಅವ್ರು ಏನಕ್ಕೆ ಹಂಗೆ ಸ್ಟಿಕ್ ಮಾಡಿದ್ರೆ ಅಥವಾ ಬಟರ್ಫ್ಲೈ ಯಾಕೆ ಹಂಗೆ ಸ್ಟಿಕ್ ಆಗುತ್ತೆ ಅಂದ್ರೆ, ಆ ಹೊರಗೆ ಬಂದ ತಕ್ಷಣ ಅವಕ್ಕೆ ನಿಂತ್ಕೊಂಡು ತಮ್ಮ ವಿಂಗ್ಸ್ ನ ಫುಲ್ ಸ್ಪ್ರೆಡ್ ಮಾಡ್ಬಿಟ್ಟು ಡ್ರೈ ಮಾಡ್ಕೊಳ್ತವೆ.
ಹ್ಮ್ ಹ್ಮ್ ಓಕೆ
ಡ್ರೈ ಮಾಡ್ಕೊಂಡ ಮೇಲೆ ಅವು ಹಾರೋದು. ಸೊ ಹಾಗಾಗಿ ಸಬ್ಸ್ಟ್ರೇಟ್ ಅಂತ ಹೇಳ್ತೀವಿ ಅದಕ್ಕೆ, ಹಿಡ್ಕೊಂಡು ನಿಂತ್ಕೊಳ್ಳಿಕ್ಕೆ ಗ್ರಿಪ್ ಬೇಕಲ್ಲ ಅಂತ ಹೇಳಿ ಆ ತರ ಇಟ್ ಮಾಡ್ತೀವಿ.
ಓಕೆ. ಗ್ರಿಪ್. ಓ
ಒಂದ್ ಬಟರ್ಫ್ಲೈ ಕಟ್ಟೋದು ಕೂಡ ಅದೇ ತರನೇ ಪ್ಯೂಪಾ ಫಾರ್ಮೇಶನ್ ಮಾಡ್ಕೊಳ್ಳುತ್ತೆ.
ಹ್ಮ್ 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 ನೋಡಿ, ಹೊರಗಡೆ ಹೋಗೋಕ್ಕಿಂತ ಮುಂಚೆ ಹೊರಗಡೆನೆ ಎಷ್ಟೊಂದು ಮಿರಾಕಲ್ ನೋಡಿದ್ದಾಯ್ತು ಚಿಟ್ಟೆಗಳ ಬಗ್ಗೆ. ಇನ್ನ ಒಳಗಡೆ ಇನ್ಯಾವೇ ಮಿರಾಕಲ್ ನೋಡ್ತೀವೋ ಗೊತ್ತಿಲ್ಲ.
ಆ ಪೀಪಲ್ ಸ್ಟಿಕ್ ಮಾಡೋದು ಲ್ಯಾಬರೇ ನಾವು.
ಡೆಫಿನೆಟ್ಲಿ,
ಓ ಹೌದಾ?
ಅದು ನಮ್ಮ ಮ್ಯಾನ್ಯಲ್ ವರ್ಕ್ ಅದು.
ಹಾ.
ಅಷ್ಟು ಮಟ್ಟದಲ್ಲಿ ಪೀಪ ಬರಲ್ಲ, ನಾವು ಮ್ಯಾನ್ಯಲ್ ಆಗಿ ಅದನ್ನ ಸ್ಟಿಕ್ ಮಾಡ್ಬೇಕು ಅದು.
ಹ್ಮ್ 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 ಹ್ಮ್
ಅದು ನಮ್ಮ ಕೆಲಸ
ಹ್ಮ್ ಹ್ಮ್ ರಿಸ್ಕಿ ಅನ್ಸಲ್ವಾ? ಯಾಕಂದ್ರೆ ಅದು ಅಂಟುತ್ತಾ?
ಮಾಡುತ್ತೆ ಮೇಡಮ್. ಸ್ವಲ್ಪ ನಾವು ಮಾಡ್ಬೇಕು.
ಓಕೆ.
ನಮ್ಗೆ ಅದ್ರ ಬಗ್ಗೆ ಯಾವ ತರ ಪ್ರೆಸ್ ಮಾಡ್ಬೇಕು, ಯಾವ ತರ ಇಟ್ಕೋಬೇಕು,
because
ಹಾ.
ಯಾವ ತರ ಹ್ಯಾಂಡಲ್ ಮಾಡ್ಬೇಕು, ಅದ್ರ ಬಗ್ಗೆ ನಮ್ಗೆ ಗೊತ್ತಿರ್ಬೇಕು. ಜನರಲ್ ಆಗಿ ಮಾಡಿದ್ರೆ ಪಬ್ಲಿಕ್ ಪ್ರೆಸ್ ಮಾಡ್ಬಿಡ್ತಾರೆ, ಗೊತ್ತಾಗುತ್ತೆ. ಬಟ್ ಟೆಕ್ನಿಕಲ್ ಪರ್ಸನ್ಸ್ ಮಾತ್ರ ಅದು ಯಾವ ತರ ಗ್ಲೂ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ಅದು ನಾವು ಮ್ಯಾನ್ಯಲ್ ಮಾಡೋದು.
Okay, great sir, great great. ನಿಜವಾಗ್ಲೂ ಮೇಡಮ್ ನಿಮ್ ಸ್ಟಾಫ್ ಅವರೆಲ್ಲ.
ಆಮೇಲೆ ನಾವಿಲ್ಲಿ ಒಂದು ಬೋರ್ಡ್ ಅಲ್ಲಿ ಡೈಲಿ ಎಷ್ಟು ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಮೆನ್ಷನ್ ಮಾಡಿರ್ತೀವಿ.
ಓಕೆ.
ಇವೆಲ್ಲ ಕಂಪ್ಲೀಟ್ ನಮ್ಮ ಲ್ಯಾಬ್ ಅವ್ರ ಕೆಲಸ.
ಹ್ಮ್ ಹ್ಮ್
ಸೊ ಯಾಕೆ ಅಂದ್ರೆ ಜನಗಳು ಹೇಳ್ತಾರೆ ನಮ್ಗೆ ಚಿಟ್ಟೆ ಕಾಣಿಸಲ್ಲ ಕಾಣಿಸಲ್ಲ, ಯಾಕೆ ಕಾಣಿಸಲ್ಲ ಅಂತ ಅಂದಾಗ ಬಿಹೇವಿಯರ್ ಎಂಟರ್ ಆಗುತ್ತೆ ಅಲ್ಲಿ.
ಹ್ಮ್ ಹ್ಮ್
ನಾವೆಷ್ಟೇ ಆರ್ಟಿಫಿಷಿಯಲಿ ನೀವಿಲ್ಲಿ ನೋಡಿದ್ರೆ ಅಬ್ಸರ್ವ್ ಮಾಡಿರ್ಬಹುದೇನೋ, ಹೊರಗಡೆಯಿಂದ ಬರ್ತಾ ನಾವು ಬ್ಲೋವರ್ಸ್ ಹಾಕಿದೀವಿ, ಫ್ಯಾನ್ಸ್ ಹಾಕಿದೀವಿ.
ಹ್ಮ್
ಸೊ ಟೆಂಪರೇಚರ್ ಸರ್ಕ್ಯುಲೇಟ್ ಆಗಕ್ಕೆ. At the same time lights ಇದೆ ನಮ್ಮಲ್ಲಿ. ಸೊ ಚಿಟ್ಟೆಗೆ ಲೈಟ್ ಬೇಕಾ? ಖಂಡಿತ ಬೇಕು. ಬೆಳಕು ಬೇಕು, ಟೆಂಪರೇಚರು ಬೇಕು. ಯಾಕೆಂದ್ರೆ ಜನ ಬಂದವರು ಸಂಜೆನೂ ಚಿಟ್ಟೆ ನೋಡ್ಬೇಕು ಅಂತಾರೆ, ಬಟ್ ಸಂಜೆ ಬಟರ್ಫ್ಲೈಸ್ ಆಕ್ಟಿವ್ ಇರೋದಿಲ್ಲ.
ಓಕೆ.
ಹಾಗಾಗಿ ನಾವು ಆರ್ಟಿಫಿಷಿಯಲ್ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡಿದ್ರು ಕೂಡ ನಾವ್ ಏನ್ ಕೆಲಸ ಮಾಡ್ತಿದ್ವಿ ಅನ್ನೋದು ಕೂಡ ಒಂದ್ ಕಡೆ ಮ್ಯಾಟರ್ ಆಗುತ್ತೆ ಅಂತ ಹೇಳಿ ನಾವು ಡಿಸ್ಪ್ಲೇ ಮಾಡಿದೀವಿ.
ಅಲ್ಲ, ಇವತ್ತು ಹಾಗಾದ್ರೆ 930 ರಿಲೀಸ್ ಮಾಡಿದ್ರಾ?
ಹೌದು,
ಹೌದು,
ಡೈಲಿ ಅಷ್ಟೊಂದು ಬರುತ್ತಾ?
ಅಂದ್ರೆ ಇಲ್ಲಿ ರಿಲೀಸ್ ಮಾಡಿದೆಲ್ಲ ಇಲ್ಲೇ ಇರುತ್ತೆ.
ಹೌದು.
1 week.
1 week or 50 days.
ಆಮೇಲೆ ಹೊರಗಡೆ ಬಟರ್ಫ್ಲೈ ಲೈಫ್ಗೂ ಕ್ಲೋಸ್ಡ್ ಎನ್ವಿರಾನ್ಮೆಂಟಲ್ಲೂ ಕೂಡ ಬೇರೆ ಇದೆ. Because ನಾವು ಟೆಂಪರೇಚರ್ ಮೇಂಟೈನ್ ಮಾಡಲಿಲ್ಲ ಅಂತ ಅಂದ್ರೆ ನಾವು ಹೇಳಲಿಕ್ಕೆ ಆಗಲ್ಲ ಎಷ್ಟು ದಿನ ಬದುಕುತ್ತೆ ಅಂತನೂ ಕೂಡ. ಸೊ ಇಲ್ಲಿ ನಾವು ಮೌಂಟಿಂಗ್ಸ್ ಮಾಡಿದ್ದೀವಿ different kinds of butterflies, because ಜನ ಬೇರೆ ಬೇರೆ ಸೀಸನಲ್ಲಿ ವಿಸಿಟ್ ಮಾಡಿದಾಗ ಸೀಸನಲ್ ವೇರಿಯೇಷನ್ಸ್ನು ಕೂಡ ನಾವು ಹೇಳಬೇಕಾಗತ್ತೆ ಅಂತ ಹೇಳಿ ಒಂದಷ್ಟು ಬಟರ್ಫ್ಲೈಸ್ನ ಪಿನ್ ಸ್ಪೆಸಿಮನ್ ಇಟ್ಟಿದ್ವಿ.
ಹ್ಮ್.
ಸೊ ಜನಗಳು butterflies open wing, closed wing ಮತ್ತು ಮಾತ್ ಮತ್ತು ಬಟರ್ಫ್ಲೈಗಿರುವಂತಹ ಡಿಫ್ರೆನ್ಸಸ್ಸು ಪ್ರತಿಯೊಂದು ಕೂಡ ನಮ್ಮ ಮೌಂಟಿಂಗ್ ಸೆಕ್ಷನಲ್ಲಿ ನೋಡ್ತಾರೆ.
ಓಕೆ.
ವಿತ್ ಇಲ್ಲಿ ಇನ್ಫಾರ್ಮೇಷನ್ ಬೋರ್ಡ್ಸ್ಗಳು ಕೂಡ ಇದೆ.
ಹ್ಮ್.
ಸೊ ಬಟರ್ಫ್ಲೈಸ್ ನೇಚರ್ ಏನು, ಅವುಗಳ ಬಿಹೇವಿಯರ್ ಆಗಿರ್ಬೋದು, ಎಗ್, ಲಾರ್ವಾ, ಪ್ಯೂಪಗಳ ಬಗ್ಗೆ ಆಗಿರ್ಬೋದು, ಅದನ್ನಷ್ಟು ಡಿಸ್ಪ್ಲೇ ಮಾಡಿದ್ದೀವಿ.
ಹ್ಮ್. ಹ್ಮ್. ಓಕೆ.
ಆಮೇಲೆ ಇನ್ನೊಂದು ಹೊಸ ನಮ್ಮದು ಅಟೆಂಪ್ಟ್ ಏನಂತಂದರೆ ಇನ್ಸೆಕ್ಟೋರಿಯಂ.
ಹ್ಮ್.
ಸೊ ಜನಗಳಿಗೆ ಚಿಟ್ಟೆ ಜೊತೆ ಇನ್ಸೆಕ್ಟ್ಸ್ನು ತೋರಿಸ್ಬೇಕು ಅಂತ. ಸೊ ಆ ಒಂದು ಇದರೊಳಗೆ ಲಾಂಗ್ ಹಾರ್ನ್ ಗ್ರಾಸೋಪಸ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ.
ಹ್ಮ್ ಹ್ಮ್.
ಸೊ ಬಾಕಿ ಇನ್ಸೆಕ್ಟ್ ಯೂನಿಟ್ಸ್ ಆ ಕಡೆ ಇದೆ. ಸೊ ಇಲ್ಲಿ ನಮಗೆ ಎವಲ್ಯೂಷನ್ ಹೇಗಾಗಿದೆ, ಬಟರ್ಫ್ಲೈಸ್ ಯಾವಾಗ ಬಂತು, ನಾವು ಯಾವಾಗ ಬಂದ್ವಿ, ಸೊ ಆ ಒಂದು ಚಾರ್ಟ್ನ ಇಲ್ಲಿ ತೋರಿಸಿದ್ವಿ.
ಹ್ಮ್.
ಅಲ್ಲಿ ಇರೋ ಹಾಗೆ ಅರೌಂಡ್ 140 ಮಿಲಿಯನ್ ಇಯರ್ಸ್ ಎಗೋನೇ ನಮ್ಮಲ್ಲೇನು ಬಟರ್ಫ್ಲೈಸ್ ಎವಾಲ್ವ್ ಆಗಿದೆ. ಸೊ ನಾವು ತುಂಬ ರೀಸೆಂಟಾಗಿ ಬಂದವರು ಆ ಕಂಪ್ಯಾರಿಟಿವ್ಲಿ ಮುಂಚೆನೇ ಬಂದಿದ್ದಾವೆ.
ಅಂದ್ರೆ ನಮ್ಗಿಂತ ಮುಂಚೆನೆ ಚಿಟ್ಟೆಗಳು ಕಾಲಿಟ್ಟಿದ್ದು ಈ ಭೂಮಿಗೆ.
ಹೌದು ಹೌದು.
ಓ ಗ್ರೇಟ್.
ಸೊ ಹಾಗೆ ಒಂದಷ್ಟು ಫಾರ್ ಎಕ್ಸಾಂಪಲ್ ಇನ್ಸೆಕ್ಟ್ಸ್ ಅಂದರೆ ಏನು, because ಜನಗಳು ಬಂದವ್ರಿಗೆ ಒಂದಷ್ಟು ಜನಕ್ಕೆ ಬ್ಯಾಕ್ಗ್ರೌಂಡ್ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋಲ್ಲ. ಹಾಗಾಗಿ ಸ್ವಲ್ಪ ಬೇಸಿಕ್ ಇನ್ಫಾರ್ಮೇಷನ್ಸ್ನ ಕೂಡ ಡಿಸ್ಪ್ಲೇ ಮಾಡಿದ್ದೀವಿ.
ಇದು ಕೀಟಗಳ ಬಗ್ಗೆ ಸ್ವಲ್ಪ.
ಹೌದು, ಕೀಟಗಳು ಮತ್ತು ಬಟರ್ಫ್ಲೈಸ್ ಮತ್ತು ಮಾಸ್ ಡಿಫ್ರೆನ್ಸ್ ಏನು ಅಂದರೆ, ಮಾತ್ಸ್ ಅಂದರೆ ಓಪನ್ ವಿಂಗಲ್ಲಿ ಅಷ್ಟಾಗ್ತವೆ.
ಓ, ಏನು ಇವೆರಡಕ್ಕೂ ನಾವು ನೋಡಿದ್ರೆ ಎರಡೂನು ಚಿಟ್ಟೆ ತರನೇ ಕಾಣಿಸ್ತಾ ಇದೆ.
ಹಾಂ, ಚಿಟ್ಟೆ ಥರನೇ ಕಾಣುತ್ತೆ.
ಹ್ಮ್.
ಸೊ ಒಂದು ಇವೆಲ್ಲ ನೈಟ್ ಟೈಮ್ ಆ್ಯಕ್ಟಿವ್ ಇರುವಂಥದ್ದು.
ಹ್ಮ್.
ಸೊ ಇವೆಲ್ಲ ಹಗಲ್ ಟೈಮ್ ಆ್ಯಕ್ಟಿವ್ ಇರುತ್ತೆ. ಸೊ ಆಮೇಲೆ ಆ್ಯಂಟನ ನೋಡಿದ್ರೆ ಒಂದು ಕಡ್ಡಿ ಥರ ಬಂದು ಮುಂದೆ ಕ್ಲಬ್ ಶೇಪ್ ಅಂತ ಹೇಳ್ತೀವಿ, ಸ್ವಲ್ಪ ಗುಂಡುಗಿರುತ್ತೆ.
ಓಕೆ. ಹ್ಮ್ ಹ್ಮ್.
ಇವುಗಳಿಗೆ ಫೆದರ್ ಥರ, ಒಂಥರ ಬಾಚಣಿಗೆ ಥರ ಅಥವಾ ಹಕ್ಕಿಗಳದ್ದು ಫೆದರ್ ಇರುತ್ತಲ್ಲ ಆ ಥರ ಬರುತ್ತೆ.
ಹ್ಮ್.
ಸೊ ಇಲ್ಲ, ಅದು ನಾವು ಪಿನ್ ಮಾಡಿರೋದು ಮೌಂಟಿಂಗ್ ಅದು.
ಇಲ್ಲಿ ಪರ್ಲ್ ತರನು ಕಲರ್ ಕಲರ್ ಬಂದಿದೆ. ನೀವು ಪಿನ್ ಮಾಡಿರೋದಾ?
ಹೌದು.
Okay okay.
So body ನೋಡಿದ್ರೆ ಇದ್ರೊಳಗೆ ತುಂಬ ದಪ್ಪ ಇರುತ್ತೆ ಮತ್ತು ಕಂಪ್ಲೀಟ್ ಹೇರಿ ಬಾಡಿ ಇರುತ್ತೆ.
ಹ್ಮ್ ಹ್ಮ್.
ಸೊ ಬಟರ್ಫ್ಲೈಸ್ದು ಥಿನ್ ಸ್ಲೆಂಡರ್ ಇರುತ್ತೆ.
ಹ್ಮ್ ಹ್ಮ್.
ಹೀಗೆ ಒಂದಷ್ಟು ಡಿಫ್ರೆನ್ಸ್ ಬರ್ತಾ ಹೋಗುತ್ತೆ ಮಾತ್ ಮತ್ತು ಬಟರ್ಫ್ಲೈಸ್ಗೆ. ಸೊ ಹಾಗಾಗಿ ಜನಗಳಿಗೆ ಅದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕು ಅಂತ ಹೇಳಿ ಮೌಂಟಿಂಗ್ ಮಾಡಿಸಿದ್ದೀವಿ.
ಹ್ಮ್.
ಆಮೇಲೆ ಎಲ್ಲ ಸೀಸನಲ್ಲೂ ಎಲ್ಲ ಬಟರ್ಫ್ಲೈಸ್ಗಳು ಕೂಡ ಬರೋದಿಲ್ಲ.
ಹ್ಮ್.
ಹಾಗಾಗಿ ನಮ್ಮಲ್ಲಿ ಏನು ಬ್ರೀಡ್ ಮಾಡೋ ಟೈಮಲ್ಲಿ ನ್ಯಾಚುರಲಿ ಡೆತ್ ಆಗುತ್ತಲ್ಲ, ಅಂಥ ಬಟರ್ಫ್ಲೈನ ಪಿನ್ ಮಾಡ್ತೀವಿ.
ಹ್ಮ್. ಇದು ಒರಿಜಿನಲ್ಲು ಹಾಗಾದ್ರೆ.
ಹಾಂ, ಎಲ್ಲ ಒರಿಜಿನಲ್ ಬಟರ್ಫ್ಲೈಸ್.
ಇದಕ್ಕೇನಾದ್ರು ಕೆಮಿಕಲ್ ಯೂಸ್ ಮಾಡಿದ್ದೀರಾ?
ಸೊ ಜಸ್ಟ್ ಸತ್ತೋದ್ಮೇಲೆ ಪ್ರಿಸರ್ವೇಷನ್ಗೆ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತೀವಿ, ನ್ಯಾಫ್ತಲಿನ್ ಬಾಲ್ಸ್ ಯೂಸ್ ಮಾಡ್ತೀವಿ ಅಷ್ಟೆ.
ಹ್ಮ್ ಹ್ಮ್.
ಸೊ ಟ್ರೀಟ್ ಮಾಡಿಬಿಟ್ಟು ಕಂಪ್ಲೀಟ್ ಡ್ರೈ ಆದಮೇಲೆ ಡಿಸ್ಪ್ಲೇಗೆ ಇಡ್ತೀವಿ.
ತುಂಬಾ ಚಿಕ್ಕದು ಬಟರ್ಫ್ಲೈ ಯಾವುದು? ತುಂಬಾ ಚಿಕ್ಕ.
ಗ್ರಾಸ್ ಜಿವೆಲ್
ಎಷ್ಟಿರುತ್ತೆ ಅದು? ಇಲ್ಲೇನಾದ್ರು ನೋಡ್ಬೋದಾ?
ಇಲ್ಲಿ ನಾವು ಪಿನ್ ಮಾಡಿಲ್ಲ.
ಹ್ಮ್.
ಇಟ್ಸ್ ಅದ್ರದ್ದು ವಿಂಗ್ ಸ್ಪ್ಯಾನ್ ತುಂಬ ಕಡಿಮೆ, ತುಂಬ ಚಿಕ್ಕದು, ಅದಕ್ಕಿಂತ ತುಂಬ ಚಿಕ್ಕದಿರುತ್ತೆ.
ಅಂದ್ರೆ ಇದಕ್ಕಿಂತ ಚಿಕ್ಕದಿರುತ್ತೆ. ಓಕೆ.
ಅಲ್ಲಿ ತೋರಿಸ್ತೀನಿ ಬನ್ನಿ.
ಹ್ಮ್.
ಸೊ ಇದು ನಮ್ಮದು
Karnataka state butterfly.
ಓ, Southern Birdwing, Karnataka state ಇದು.
ಹೌದು. ಸೊ ನಾವು ಬಟರ್ಫ್ಲೈಸ್ ಸೈಜ್ನ ವಿಂಗ್ ಸ್ಪ್ಯಾನ್ ಅಂತ ಹೇಳ್ತೀವಿ.
ಹ್ಮ್
ಸೊ ಅಂದರೆ ಈ ಟಿಪ್ಪಿಂದ ಈ ಟಿಪ್ ತನಕ ಇರುವಂಥ ಸೈಜ್ ಬೇಸಿಸ್ ಮೇಲೆ ನಾವು ಲಾರ್ಜೆಸ್ಟ್ ಮತ್ತು ಸ್ಮಾಲೆಸ್ಟ್ ಹೇಳ್ತೀವಿ.
ಹ್ಮ್
ಲಾರ್ಜೆಸ್ಟ್ ಬಂದು 7.4 inch.
Okay.
So open wing ಮಾಡಿದಾಗ 7.4 ಇಂಚ್ ಇರುತ್ತೆ.
ಹ್ಮ್
ಸೊ ಇದು ನಮ್ಮ ಇಂಡಿಯಾದಲ್ಲೇ ಫಸ್ಟ್ ಏನು ಲಾರ್ಜೆಸ್ಟ್ ಬಟರ್ಫ್ಲೈ.
ಓ, ತುಂಬಾ ದೊಡ್ಡದಿರೋ ಚಿಟ್ಟೆ ಇದು, ನಮ್ಮ ಕರ್ನಾಟಕದ್ದೇ.
ಸೊ ಹೌದು ಹೌದು ಹೌದು.
ನಾವು ಪ್ರೌಡ್ ಫೀಲ್ ಆಗಾದ್ರೆ.
ಹಾಂ, ಸೊ ಇದರೊಳಗೆ
ಹಾ. ಓ. ಹ್ಮ್
ಇದು ಪೈರಿಡೆ ಫ್ಯಾಮಿಲಿಯಲ್ಲಿ ಬರುತ್ತೆ ಅದು.
ಹ್ಮ್
ಸೊ ಗ್ರಾಸ್ ಜುವೆಲ್ ಅಂತ. ಸೊ ಅರೌಂಡ್ ಈ ಸೈಜ್, ಇದಕ್ಕಿಂತ ಚಿಕ್ಕ ಬರುತ್ತೆ.
ಓಕೆ.
ಓಪನ್ ವಿಂಗ್ ಅರೌಂಡ್ ನಿಮಗೆ ಇಷ್ಟು ಎಂಟು 1 ಸೆಂಟಿಮೀಟರ್ಗಿಂತ ಕಡಿಮೆ ಇರುತ್ತೆ.
ಹ್ಮ್.
ಟ್ರಾನ್ಸ್ಪರೆಂಟ್ ವಿಂಗ್ ಬರುತ್ತೆ ಸರ್.
ಓಕೆ, ಇದೇನು 3 ವಿಂಗ್ಸ್ ಅಷ್ಟೇ ಇದೆಯಲ್ಲ?
ಡ್ಯಾಮೇಜ್ ಆಗಿದೆ ಅದು. ಈಗ ಹೀಗೆ ಹೇಗೆ ಅಂತ ಇದು ಕೆಲಸ ಹೇಗಂದರೆ ರೆಗ್ಯುಲರ್ಲಿ ಶಿಫ್ಟಿಂಗ್ ಚೇಂಜಿಂಗ್ ಮಾಡ್ತಾ ಇರ್ತೀವಿ.
ಓಕೆ.
ಸೊ ಬೇರೆ ಬೇರೆ ಫ್ಯಾಮಿಲೀಸ್ ಆಗಿರ್ಬೋದು, ಬೇರೆ ಬೇರೆ ಇದು.
ಹ್ಮ್
ಆಮೇಲೆ ನಮ್ಮಲ್ಲಿ ಥ್ರೆಟನ್ಡ್, ಎಂಡೇಂಜರ್ಡ್, ಸೊ ಹೀಗೆ ಬೇರೆ ಬೇರೆ ಗ್ರೂಪ್ಸ್ ಆಗಿ ಅದರೊಳಗಡೆನೂ ಕೂಡ ಮೌಂಟಿಂಗ್ ಮಾಡಿ ಡಿಸ್ಪ್ಲೇ ಮಾಡ್ತೀವಿ.
ಹ್ಮ್ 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 ಹ್ಮ್. ಇದು ಸತ್ತೋಗಾದ್ಮೇಲೆ ಸಾಯೋ ಟೈಮಲ್ಲಿ ಹೇಗೆ ಅದ್ರ ಡೆತ್ ಪ್ರೋಸೆಸ್ ಆಗಿರೋದು?
ಜಸ್ಟ್ ನಾರ್ಮಲ್ ಆಗಿ ಒದ್ದಾಡ್ಬಿಟ್ಟು ಸತ್ತು ಹೋಗ್ತವೆ.
ಅಷ್ಟೇ.
ಡಿಪೆಂಡ್ಸ್, ನ್ಯಾಚುರಲ್ ಡೆತ್ ಅಥವಾ ಕೆಲವು ಟೈಮಲ್ಲಿ ಸ್ಪೈಡರ್ಸ್ ಹಿಡಿದು ಸತ್ತು ಹೋಗುತ್ತೆ, ಬರ್ಡ್ಸಿಗೆ ಫೀಡ್ ಆಗುತ್ತೆ, ಆ್ಯಂಟ್ ಅಟ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್.
ಸೊ ಹೀಗೆ ಡಿಫ್ರೆಂಟ್ ಟೈಪ್ ಡೆತ್ಸ್ ಅವುಗಳಲ್ಲೂ ಬರುತ್ತೆ.
ಅಂದ್ರೆ ನ್ಯಾಚುರಲ್ ಡೆತ್ ಅಂತ ಹೇಳಿದ್ರೆ ಅದಕ್ಕೆ ವಯಸ್ಸಾಯ್ತು ಅಂತ ಯಾವ ಇಯರ್, ಯಾವ ದಿನ ಕಂಡುಹಿಡಿಬಹುದು? ಇವಾಗ ಒಂದು 10 ಡೇಸ್ ಇರುತ್ತೆ ಅದ್ರ ಲೈಫ್ ಸ್ಪ್ಯಾನ್, ವಯಸ್ಸಾಗಿದೆ ಅಂತ.
ಅಷ್ಟೂ ಕ್ಲಿಯರ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ, because ನಮಗೆ ಹೇಗಂತಂದರೆ ನಾವು ಒಂದು ಎರಡು ಬಿಟ್ಟಿರಲ್ಲ ನೆಟ್ಟಲ್ಲಿ.
ಹ್ಮ್
ಸೊ ರೆಗ್ಯುಲರ್ ರಿಲೀಸ್ ಆಗ್ತಾನೆ. ಇವತ್ತು ನೀವು ನೋಡ್ದಂಗೆ ಇವತ್ತು 100 ಚಿಟ್ಟೆ ಬಂತು ಅಂತ ಅಂದರೆ ಫಸ್ಟ್ ನಾವು ನೆಟ್ ಹೌಸ್ಗೆ ಹೋಗ್ತೀವಿ. ನಮ್ಮ ನೆಟ್ ಹೌಸಲ್ಲಿ ಚಿಟ್ಟೆ ಸಾಕಷ್ಟಿತ್ತು ಅಂತಂದರೆ ಬಂದಿದ್ದಷ್ಟನ್ನು ತೊಗೊಂಬಂದು ಡೂಮಲ್ಲೇ ರಿಲೀಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾವಿನ್ನೂ ಟ್ಯಾಗಿಂಗ್ ಮಾಡಿಲ್ಲ. ಬಟ್ ಲೈಫ್ ತಿಳ್ಕೊಳ್ಳಿಕ್ಕೆ ಅಂತ ಏನು ಮಾಡ್ತೀವಿ, ಯಾವ್ದಾದ್ರು ಒಂದು ಏನು ಪೇರ್ನ ಇಟ್ಕೊಂಡು ನೋಡ್ತೀವಿ, ಓ ಇದು 1 ತಿಂಗಳು ಬದುಕುತ್ತೆ, ಇದು 2 ತಿಂಗಳು ಬದುಕುತ್ತೆ, ಹಾಗೆ ನಾವು ಲೈಫ್ ಸ್ಪ್ಯಾನ್ನ ಸೆಟ್ ಮಾಡ್ಕೊಳ್ತೀವಿ ಹೊರತು ಇಂಡಿವಿಜುವಲ್ ಬಟರ್ಫ್ಲೈಸ್ನ ಮಾನಿಟರ್ ಮಾಡಲಿಲ್ಲ.
ಹ್ಮ್ ಹ್ಮ್. ಓಕೆ, ಇಲ್ಲಿ ಸ್ವಲ್ಪ ವರ್ಗೀಕರಣ ಇದೆ. ಇಲ್ಲಿ ಯಾರ್ದೋ ಫೋಟೋಸ್ ಹಾಕಿದ್ದೀರಾ?
ಹೌದು,
Henry Walter.
Henry Walter Batter.
ಹ್ಮ್.
So
ಓ, 11 ವರ್ಷ ಇವರು ಅಮೆಝಾನ್ ಅಲ್ಲಿ ಟ್ರಾವೆಲಿಂಗ್ ಮಾಡಿದ್ರ ಬಟರ್ಫ್ಲೈದೇ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಲಿಕ್ಕೆ.
ಹೌದು, ಹೌದು.
ಓ, ಎಲ್ಲಿಯವರು ಅವರು?
ಸೊ ಎಲ್ಲ ಮೋಸ್ಟ್ ಪ್ರಾಬ್ಲಿ ಇಂಗ್ಲೆಂಡ್ನವರು ಅವರು, Morris Harris, England.
okay. ಹಾ ಹಾ ಹಾ.
Butterfly related. ಹೌದು, ಇಲ್ಲಿ ಕಂಪ್ಲೀಟ್ ಡಿಸ್ಪ್ಲೇ ಮಾಡಿರೋದು full butterfly and moth related activities ಮಾತ್ರ.
ಇವ್ರ ಥಿಯರಿ ಬೇಸ್ಡ್ ಆದ್ಮೇಲೆನಾ ಇವ್ರು ಡೆವಲಪ್ಮೆಂಟ್ ಮಾಡಿದ್ರಲ್ಲ ಆ ರೀತಿಯಾಗಿ ಫಸ್ಟ್ ಟೈಮ್ ಇವ್ರೇನೆ ಇಡೀ ವರ್ಲ್ಡ್ ಅಲ್ಲಿ ಬಟರ್ಫ್ಲೈ ಬಗ್ಗೆನೆ.
ಹೌದು, ಹಾಂ, ಹೌದು. ಲೆಪಡಾಪ್ಟರಿಸ್ಟ್ ಅಂತ ಹೇಳ್ತಾರೆ ಅಂತನೋ ಅಥವಾ ಆ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿ ನಮಗೆ ಇನ್ಪುಟ್ಸ್ ಕೊಟ್ಟಿದ್ದಾರೆ.
ಮೇಡಮ್, ಇವಾಗ ಕಂಬಳುಳ ಚಿಟ್ಟೆ ಆಗೋದು ಅಥವಾ ಚಿಟ್ಟೆ ಕಂಬಳುಳ ಆಗೋದು ಹೇಗೆ?
11 years. ಹಾಂ, ಲ್ಯಾಬಲ್ಲಿ ನೋಡೋಣ ಅದನ್ನು.
ಇನ್ನು ಲ್ಯಾಬ್, ಇದು ಮ್ಯೂಸಿಯಂ.
ಲ್ಯಾಬ್ ಇದು ಬರೀ ಮ್ಯೂಸಿಯಂ ಅಷ್ಟೇ, ಇದೆಲ್ಲ ಕಂಪ್ಲೀಟ್ ಜನಗಳಿಗೆ ಡಿಸ್ಪ್ಲೇ ಮಾತ್ರ.
ಓಕೆ
ಸೊ ಒಳಗೆ ಹೋದ್ರೆ ನಮಗೆ ಗೊತ್ತಾಗುತ್ತೆ ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ಬೇಕಂದ್ರೆ ಏನು ಕಷ್ಟ ಇದೆ ಅಂತ ನಾವಲ್ಲಿ ನೋಡೋಣ.
ಓಕೆ, ಇಲ್ಲಿ ನೋಡಿ ಅದ್ಭುತ ದೇಹ ರಚನೆ ಅಂತ ಇದೆ. ಹೊರಗಡೆಯಿಂದ ವಾವ್ ಅಂತ ಹೇಳ್ತೀವಿ, ಒಳಗಡೆ ಈ ರೀತಿಯಾಗಿ ಅದ್ರ ಪಾರ್ಟ್ ಬೈ ಪಾರ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ.
ಹೌದು, ಈಗ ಹೇಗಂತ ಅಂದರೆ ಬಟರ್ಫ್ಲೈ ನೆಕ್ಟರ್ನ ಕುಡಿಬೇಕು ಅಂತ ಅಂದರೆ ಮೌತ್ ಪಾರ್ಟಲ್ಲಿ ಪ್ರೊಬೋಸಿಸ್ ಅಂತ ಬರುತ್ತೆ. ಸೊ ಲಾಂಗ್ ಟಂಗ್ ಇಲ್ಲಿದೆ ಅಲ್ಲ, ಸೊ this is proboscis. ಆ ಟಿಪ್ನ ಹೂವಿನ ಕೊಳವೆ ಒಳಗೆ ಹಾಕಿ ಮಕರಂದ ಏನು ಟಚ್ ಆದಾಗ ಅವು ಸಕ್ ಮಾಡ್ಕೊಳ್ತವೆ.
ಓಕೆ.
ಸೊ ಅದು ಇದು ಮಾಡುತ್ತೆ. ಸೊ ಅದು ಹನಿ ಸಕ್ಕಿಂಗ್ ಹೇಳ್ಬೋದು.
ಹ್ಮ್
ಇನ್ನೊಂದೇನಂತ ಅಂದರೆ ಇಲ್ಲಿ ಹಾಕಿರೋ ಹಾಗೆ ಆ್ಯಂಟೆನೆಯಿಂದ ಅವು ಸ್ಮೆಲ್ನ ಕಂಡು ಹಿಡಿತವೆ. ಸೊ ಆ್ಯಂಟೆನೆನ ಬೀಟ್ ಮಾಡ್ತಾ ಬೀಟ್ ಮಾಡ್ತಾ ಸ್ಮೆಲ್ನ ಕಂಡು ಹಿಡಿತವೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಸೆಕೆಂಡ್ ಥಿಂಗ್, ಟೇಸ್ಟ್ನ ಕಾಲಿಂದ ಮಾಡ್ತವೆ. ಹೌದು, ಇಲ್ಲಿ ನೋಡಿ,
ಟೇಸ್ಟ್ ನ ನಾವು ನೋಡ್ದಂಗೆ ಎಲ್ಲ ಪ್ರತಿಯೊಂದು ಮೌತ್ ಪಾರ್ಟ್ ಅಲ್ಲಿ.
ಮೌತ್ ಪಾರ್ಟಲ್ಲೇ ಹೇಳ್ತಾರೆ, ಬಟ್ ಇದರೊಳಗೆ ಆ ಟೇಸ್ಟ್ ಸೆನ್ಸರ್ಸ್ ಕಾಲಲ್ಲಿರುತ್ತೆ.
ಓಕೆ.
ಸೊ ಯೂಶ್ವಲಿ ನೀವು ಒಂದು ಬಟರ್ಫ್ಲೈ ಮೊಟ್ಟೆ ಇಡೋದನ್ನು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಹಾರ್ಕೊಂಡು ಬಂದು ತನ್ನ ಹೋಸ್ಟ್ ಮೇಲೆ ಕುತ್ಕೊಂಡಾಗ ಫಸ್ಟು ಸ್ಮೆಲ್ಲಿಂದ ಐಡೆಂಟಿಫೈ ಮಾಡಿ ಹೋಸ್ಟ್ ಮೇಲೆ ಕುತ್ಕೊಳ್ಳುತ್ತೆ, ಕಾಲಲ್ಲಿ ಸ್ಕ್ರ್ಯಾಚ್ ಮಾಡುತ್ತೆ. ಸ್ಕ್ರ್ಯಾಚ್ ಮಾಡಿ ಅದು ಕನ್ಫರ್ಮ್ ಮಾಡ್ಕೊಂಡ ಮೇಲೆ ಎಗ್ಲೆ ಸ್ಟಾರ್ಟ್ ಮಾಡುತ್ತೆ.
ಓ ಓಕೆ,
ಸೊ ಅದು ಇವುಗಳ ಒಂದು ಸ್ಪೆಷಾಲಿಟಿ.
ಒಂದು ಸ್ಪೆಷಾಲಿಟಿ.
ಹೌದು. ಸೊ ಇದು ವಿಷನ್ ಬಗ್ಗೆ. ಸೊ ನಮಗೇನಂತಾನೆ, ನಾನು ನಿಮ್ಮನ್ನ ನೋಡಿದ ತಕ್ಷಣ ನೀವು ಹೋಲಾಗಿ ಕಾಣ್ತೀರಾ, ಬಟ್ ಬಟರ್ಫ್ಲೈಸ್ ಹಂಗಲ್ಲ.
ಹ್ಮ್ ಹ್ಮ್
ಬಟರ್ಫ್ಲೈ ವಿಷನ್ ನೋಡಿ, ಚಿಕ್ಕ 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 ಚಿಕ್ಕದಾಗಿ ಬಟರ್ಫ್ಲೈ ಇಮ್ಯಾಜಿನ್ ಮಾಡಿಕೊಂಡು, ಸೊ ಅದನ್ನು ಬ್ರೈನ್ಗೆ ಹೋಗಿ ಅಲ್ಲಿ ಪಿಕ್ಚರೈಸ್ ಮಾಡಿಕೊಂಡು ಅವುಗಳು ನೋಡ್ತವೆ.
ಹ್ಮ್
ಸೊ ಇದು ನಮ್ಮ ಹ್ಯೂಮನ್ ವಿಷನ್.
ಓ,
ಎರಡು ಫ್ಲವರ್ ಇತ್ತು ಅಂದರೆ ನಮಗೆ ಹಿಂಗೆ ಕಂಡ್ರೆ ಬಟರ್ಫ್ಲೈಸ್ಗದು ಹೀಗೆ ಕಾಣಿಸುತ್ತೆ.
ಕಾಣಿಸುತ್ತೆ. ಓ
ಆಮೇಲೆ ಅವುಗಳ ವಿಜುಯಾಲಿಟಿ ನಮಗೆ ಆ್ಯಕ್ಚುಲಾಗಿ ಎಲ್ಲೋ ಕಂಡ್ರೆ, ಸೊ ಅವುಗಳದ್ದು ವಿಷನ್ ಚೇಂಜ್ ಇದೆ.
ಹ್ಮ್ ಹ್ಮ್
So bluish.
okay,
So ಆ ಥರ
ಅದು ವಿಷನ್ ಬೇರೆ ಬೇರೆ ರೀತಿ.
ವಿಷನ್ ಚೇಂಜ್ ಆಗ್ತಾ ಹೋಗುತ್ತೆ.
ಅದ್ರ ಕಾಲ್ಗಳು ಮತ್ತೆ ರೆಕ್ಕೆಗಳಿಗೆ ಬಂದಾಗ ಎಷ್ಟಿರುತ್ತೆ usually?
ಹಾಂ, So 3 pairs of leg ಇರುತ್ತೆ.
ಹ್ಮ್ ಹ್ಮ್
ರೆಕ್ಕೆಗಳು ಬಂದು 2 ಪೇರ್ಸ್, ಅಂದರೆ 4 ಲೆಗ್ ಏನು ರೆಕ್ಕೆ ಇರುತ್ತೆ, 6 ಕಾಲುಗಳಿರುತ್ತೆ.
ಪ್ರತಿಯೊಂದು ಚಿಟ್ಟೆಗೂ ಆಂಟೆನಾ ಇದೇ ಇರುತ್ತೆ, ವಿತೌಟ್ ಆಂಟೆನಾ ಚಿಟ್ಟೆ ಇರಲ್ಲ.
ಹೌದು. ಇಲ್ಲ ಇಲ್ಲ ಇಲ್ಲ.
ಅಂದ್ರೆ ಓ ನೀವು ಅದಕ್ಕೇನೆ ಹೇಳಿದ್ದು ಸಪ್ರೇಟ್ ಸಪ್ರೇಟ್ ಆಗಿ ನೋಡುತ್ತೆ ಅಂತ, ಒಡೆದ ಕನ್ನಡಿ ಇದ್ದಂತೆ ಅಂತ ಇದ್ ಮಾಡಿರೋದು.
ಹಾಂ, ವಿಷನ್ ಹೇಗಿದೆ ಅಂತ. ಹೌದು. ಸೊ ಇಲ್ಲೂ ಬಟರ್ಫ್ಲೈ ವಿಷನ್ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ತೋರಿಸಿದ್ದಾರೆ ನಮಗೆ. ಈ ಥರ ಕಂಡ್ರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.